ಯುವಜನರಲ್ಲಿ ಪರಿಸರ ಕಾಳಜಿ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಾರಾ ಸಂಸ್ಥೆ ಪಾರಂಪರಿಕ ಗುರುತುಗಳು ವಿಷಯದ ಕುರಿತು 3 ದಿನಗಳ ಕಾರ್ಯಾಗಾರವನ್ನು ಆಯೋಜಿಸಿದೆ. ಕಾರ್ಯಾಗಾರದಲ್ಲಿ ಪರಿಸರ ಕುರಿತ ಕಥೆ, ಕಾವ್ಯ, ಸಿನಿಮಾ, ಸಾಹಿತ್ಯ ರಚನೆಯ ಪರಿಸರದ ಚಳುವಳಿಗಳು ಸೇರಿದಂತೆ ಮಲೆನಾಡಿಗೆ ಸಂಬಂಧಿಸಿದ ಬಹುಮುಖಿ ಆಯಾಮದ ಚಿಂತನ ಮಂಥನ ಮಾಹಿತಿ ಕಮ್ಮಟಗಳನ್ನು ಆಯೋಜಿಸಿದೆ. ಇಷ್ಟೇ ಅಲ್ಲದೆ ಅಪರೂಪದ ಭತ್ತದ ತಳಿಗಳು, ಸಾಂಪ್ರದಾಯಿಕ ಆಹಾರ ಪದ್ಧತಿಯ ಸಾಕ್ಷ್ಯಚಿತ್ರಗಳನ್ನು ಬಿತ್ತರಿಸಲಾಗುತ್ತಿದೆ.
ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಯೂಸ್ ಮಾಡಿದ್ದಾಯಿತು. This was based on like a member in my
ಅನ್ನೋದಕ್ಕೆ ಮೂರು ತಂತ್ರಗಳನ್ನು ಹೇಳಿದ್ವಿ. ಕಥೆಯೊಳಗಡೆ ಬರುವ ಪಾತ್ರಗಳು,
ಆ ಭೂಮಿಯಿಂದ ಆ ಬಹುತ್ವ ಅನ್ನುವಂತಹ.
ನಾವು ಯಾವ ಭಾಗದಲ್ಲಿ
ಅಂತಾರಾಷ್ಟ್ರೀಯ ದೃಶ್ಯ ಕಲಾವಿದರಾದ HG Arun Kumar, ಪಶ್ಚಿಮಘಟ್ಟ ಪರ್ವತ ಶ್ರೇಣಿಯು ಜೀವ ವೈವಿಧ್ಯತೆಗೆ ಹೆಸರಾಗಿದ್ದು, ಪರಿಸರ ವಿನಾಶದಿಂದ ಇಲ್ಲಿನ ಉಷ್ಣಾಂಶ 50 ಡಿಗ್ರಿ ಸೆಲ್ಸಿಯಸ್ನಷ್ಟು ದಾಖಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯತೆಯಾಗಬೇಕು ಎಂದರು.
ಕಾಡುಗಳು ಕ್ಷೀಣಿಸ್ತಾ ಇದ್ದವು. ಆಮೇಲೆ ನಮ್ಮ ಪರಿಸರದ ವ್ಯವಸ್ಥೆ, ಹವಾಮಾನದ ವ್ಯವಸ್ಥೆ ತುಂಬ ಕೆಟ್ಟು ಹೋಗಿತ್ತು. ಇವು ಈಗಾಗಲೇ ನೀವು ನೋಡಿರ್ಬೋದು, 50 ಡಿಗ್ರಿ, 52 ಡಿಗ್ರಿ ಆ ರೀತಿ ಟೆಂಪ್ರೇಚರ್ ಬರ್ತಾ ಇರೋದು.
ಯುವ ಜನತೆಯ ಒಳಗಡೆ ಇರ್ತಕ್ಕಂಥ
ಶಿಬಿರದ ನಿರ್ದೇಶಕರಾದ ಡಾ ರತ್ನಾಕರ್ ಕುನುಗೋಡು, ಮುಂದಿನ ಪೀಳಿಗೆಗೆ ಪರಿಸರವನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಯುವ ಜನರಿಗೆ ಜೀವ ವೈವಿಧ್ಯತೆಯ ಕುರಿತು ಅರಿವು ಮೂಡಿಸಲು ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಅದು ಸಾಹಿತ್ಯದ ಮೂಲಕ ಇರ್ಬೋದು, ಕಲೆಗಳ ಮೂಲಕ ಇರ್ಬೋದು, ರಂಗಭೂಮಿಗಳ ವಿಷಯ ಇರ್ಬೋದು ಅಥವಾ ಸಿನಿಮಾಗಳ ಮೂಲಕ. ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನು ಪರಿಸರ ಕೇಂದ್ರಿತವಾಗಿ ಅಭಿವ್ಯಕ್ತಿಗೊಳಿಸಬೇಕು ಅಂತ ಹೊರಟಿದ್ದೀವಿ. ಈ ಮೂಲಕ ಸಾಹಿತ್ಯ, ಈ ಥರದ ಮಾಧ್ಯಮಗಳ ಮೂಲಕ ಒಂದು ಹೊಸ ಜಾಗೃತಿ ಯುವಕರಲ್ಲಿ ಮೂಡಿದರೆ ಆ ಯುವಜನತೆಯ ಮೂಲಕ ಇಡೀ ನಾಡು ಒಂದು ಪರಿಸರ ಪ್ರಜ್ಞೆಯನ್ನು ರೂಪಿಸಿಕೊಳ್ಬೇಕು.
ಸಾರಾ ಸಂಸ್ಥೆ ಹೈಸ್ಕೂಲು ಮಕ್ಕಳ ಪ್ರಾಯದಿಂದ
ರಾಷ್ಟ್ರೀಯ ಸ್ವಾಭಿಮಾನಿ ಆಂದೋಲನದ ಸಂಚಾಲಕ ಬಸವರಾಜ ಪಾಟೀಲ್ ವೀರಾಪುರ್, ಪರಿಸರ ಕುರಿತು ಹೊಸ ಆಲೋಚನೆಗಳನ್ನು ಇಟ್ಟುಕೊಂಡು ಯುವ ಜನತೆಯಲ್ಲಿ ಅರಿವು ಮೂಡಿಸಲು ಹಲವು ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಎಂದು ಹೇಳಿದರು.
ನಡೆಸ್ತಾ ಇರ್ಬೋದು, ಆರ್ಟ್ ಕಾಂಪಿಟೇಷನ್ ಇರ್ಬೋದು, ಇವೆಲ್ಲವುಗಳನ್ನು ಸಾರಾ ಸಂಸ್ಥೆ ಮಾಡತಕ್ಕಂಥದ್ದು ಒಂದು ಮಾದರಿಯಾಗಿ ದೇಶಾದ್ಯಂತ ನಾವು ಈ ಮಾದರಿಯನ್ನು ಇಂಪ್ಲಿಮೆಂಟ್ ಮಾಡಿ ಅನೇಕ ಸಂಘ ಸಂಸ್ಥೆಗಳಿಗೆ ಪ್ರೇರಣೆಯಾಗಿ ದೇಶಾದ್ಯಂತ ನಮ್ಮ ಸಾರಾ ಸಂಸ್ಥೆಯ ಪ್ರಯೋಗ ರಾಷ್ಟ್ರಾದ್ಯಂತ ಪ್ರಸರಿಸಬೇಕು ಅನ್ನೋದರಲ್ಲಿ ಕೂಡ ನಾವು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಕೆಲಸ ಮಾಡೋದ್ರ ಬಗ್ಗೆ ತೀರ್ಮಾನ ಮಾಡಿದ್ದೀವಿ.
ಪಶ್ಚಿಮ ಘಟ್ಟದಲ್ಲಿರುವ ಅನೇಕ
ಶಿಬಿರದಲ್ಲಿ ಭಾಗವಹಿಸಿದ್ದ ರಕ್ಷಿತಾ, ಮಲೆನಾಡಿನ ಪರಿಸರದ ಕಾಳಜಿ ವಹಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಪರಿಸರದ ಕಾಳಜಿ ಕುರಿತು ಶಿಬಿರದಲ್ಲಿ ಹಲವು ಸೂಕ್ತ ಮಾಹಿತಿಗಳನ್ನು ಒದಗಿಸುತ್ತಿರುವುದು ವಿಶೇಷವಾಗಿದೆ ಎಂದು ತಿಳಿಸಿದರು.
ನಮಗೆ ಹೇಳ್ಕೊಟ್ಟಿದೆ. ಮತ್ತು ಇಲ್ಲಿನ ಪ್ರಕೃತಿಯ ಮಹತ್ವವನ್ನು, ಮಲೆನಾಡಿನ ಮಹತ್ವವನ್ನು ಎಲ್ಲವನ್ನು ಕೂಡ ನಮಗೆ ಸಾರಾ ಶಿಬಿರ ಹೇಳ್ಕೊಡ್ತಾ ಇದೆ. ಇಂದಿನ ಈ ಸೆಷನ್ನಲ್ಲಿ ನಾವಿವತ್ತು ಇಲ್ಲಿರ್ತಕ್ಕಂತಹ ಹಲವಾರು ಗಿಡಮೂಲಿಕೆಗಳ ಬಗ್ಗೆ ಮತ್ತು ಔಷಧೀಯ ಗಿಡಗಳ ಬಗ್ಗೆ ಆಗಿರ್ಬೋದು ತಿಳ್ಕೊಂಡ್ವಿ.
ಈ ಶಿಬಿರ 3 ದಿನ ನಡೀತು.
ಮತ್ತೋರ್ವ ಶಿಬಿರಾರ್ಥಿ ಸಂಕೇತ್ ಗಿಡಮೂಲಿಕೆಗಳಲ್ಲಿರುವ ದಿವ್ಯ ಔಷಧ ಗುಣಗಳನ್ನು ತಿಳಿಯಲು ಹಾಗೂ ಮಲೆನಾಡಿನ ಬೆಳೆಗಳ ಗುಣಗಳ ಕುರಿತು ಮಾಹಿತಿ ಪಡೆಯಲು ಈ ಶಿಬಿರ ಸಹಕಾರಿಯಾಗಿದೆ ಎಂದು ಹೇಳಿದರು.
ಇಲ್ಲಿ ನಾವು ಹಲವಾರು ವಿಷಯಗಳನ್ನು ತಿಳ್ಕೊಂಡ್ವಿ. ಅದರಲ್ಲಿ ಏನಂದರೆ ಭತ್ತದ ಎಷ್ಟೋ ತಳಿಗಳಿವೆ, ನಮಗೆ ಎಷ್ಟೋ ಗೊತ್ತಿಲ್ಲ. ಇಲ್ಲಿ ಉತ್ತರ ಕನ್ನಡ ತಳಿ ಇರ್ಬೋದು, ಈ ಕಡೆ ಉಡುಪಿ ಸೈಡ್ ಇರ್ಬೋದು, ಈ ಕಡೆ ಶಿವಮೊಗ್ಗ ನಮ್ಮ ಮಲೆನಾಡಿನ ತಳಿಗಳಿರ್ಬೋದು, ತುಂಬ ತಳಿಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಕೆರೆ ಯಾವ ರೀತಿ ಕಟ್ಟಿದ್ದಾರೆ, ಕೆರೆ ಹಾಗೂ ಬಾವಿಗಳು ಇರ್ಬೋದು, ಹಲವಾರು ರೀತಿಯ ಗಿಡಮೂಲಿಕೆಗಳು ಎಷ್ಟೋ.